ನಮಸ್ಕಾರ, ಇಂದಿನ ವಿಡಿಯೋದಲ್ಲಿ ಯು ಜಿ ಒ ವಿ ಎನ್ನುವ ವೆಬ್ಸೈಟ್ ಉಪಯೋಗಿಸ್ಕೊಂಡು ಮನೆಯಲ್ಲೇ ಕುಳಿತು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಹೇಗೆ ಹಣ ಗಳಿಸ್ಬೋದು ಎಂಬುದನ್ನು ಹೇಳ್ತೇನೆ. ಇದನ್ನು ನೀವು ಯು ಜಿ ಒ ವಿ ವೆಬ್ಸೈಟಿಂದ ಸಹ ಮಾಡ್ಬೋದು ಮತ್ತು ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಅದರ ಮೂಲಕ ಸಹ ಮಾಡ್ಬೋದು. ನೀವು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಲು ಪ್ಲೇಸ್ಟೋರಿಗೆ ಹೋಗಿ U G O V survey search ಮಾಡಬೇಕು. ಸರ್ಚ್ ಮಾಡಿದ್ಮೇಲೆ ಯು ಜಿ ಒ ವಿದು ಐಕಾನ್ ಹೀಗೆ ಕಾಣುತ್ತೆ. ಅದ್ರ ಮೇಲೆ ಇನ್ಸ್ಟಾಲ್ ಬಟನ್ ಇನ್ಸ್ಟಾಲ್ ಬಟನ್ ಇದೆ, ಇನ್ಸ್ಟಾಲ್ ಆಗುತ್ತೆ. ನೀವು ಅದ್ರ ಕೆಳಗೆ ಕ್ಲಿಕ್ ಮಾಡ್ತಾ ಹೋದರೆ ನಿಮಗೆ ಅದಕ್ಕೆ ಬೇಕಾದ ಎಲ್ಲ ಮಾಹಿತಿ ಸಿಗುತ್ತೆ.
ಈ ಸರ್ವೆಯನ್ನು ನೀವು ವೆಬ್ಸೈಟ್ ಮೂಲಕ ಮಾಡಲು ಮೊದಲು ಗೂಗಲ್ ಸರ್ಚಿಗೆ ಹೋಗಿ you government India ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಸೆಕೆಂಡ್ ಲಿಂಕ್ ನೋಡಿ, you government India ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದ ನಂತರ ಅದು ನಿಮ್ಮ register email I D entry ಮಾಡಲು ಕೇಳುತ್ತೆ. Register email I D entry ಮಾಡಿದ ಮೇಲೆ ಫೋ ಫೋರ್ ಡಿಜಿಟ್ ಸೆಕ್ಯೂರಿಟಿ ಕೋಡ್ ನಿಮ್ಮ ರಿಜಿಸ್ಟ್ರ್ ಇಮೇಲ್ I ಡಿಗೆ ಹೋಗುತ್ತೆ. ಆ ಕೋಡನ್ನು ಎಂಟ್ರಿ ಮಾಡಿ ನೆಕ್ಸ್ಟ್ ಮುಂದಿನ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕಂಪ್ಲೀಟ್ ಮಾಡಿ. ಯೂಸ್ವಲಿ ಅದು ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್, ಜೆಂಡರ್ ಹೀಗೆ ಮುಂತಾದ ಬೇಸಿಕ್ ಇನ್ಫಾರ್ಮೇಷನನ್ನು ಕೇಳುತ್ತದೆ. ಒಮ್ಮೆ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕಂಪ್ಲೀಟ್ ಆದ ನಂತರ ನಿಮ್ಮ ರಿಜಿಸ್ಟ್ರ್ ಇಮೇಲ್ I ಡಿಗೆ ರಿಜಿಸ್ಟ್ರೇಷನ್ ಕಂಪ್ಲೀಷನ್ ಮೇಲ್ ಬರ್ತದೆ, ಅದನ್ನು ಫಾಲೋ ಮಾಡಿ. ಯು ಜಿ ಒ ವಿ ಇದೊಂದು ಮಾರ್ಕೆಟ್ ರಿಸರ್ಚ್ ಕಂಪನಿಯಾಗಿದೆ. ಇದು ಏಷ್ಯಾ ಪೆಸಿಫಿಕ್ ಒಳಗೊಂಡಂತೆ ಮಿಡ್ಲ್ ಈಸ್ಟ್, ಅಮೇರಿಕಾ, ಯುರೋಪ್ ಖಂಡಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಹೀಗೆ ಈ ಸರ್ವೆಯಲ್ಲಿ ನೀವು ರಿಜಿಸ್ಟರ್ ಆದ ಮೇಲೆ ನಿಮ್ಮ ರಿಜಿಸ್ಟರ್ ಇಮೇಲ್ I ಡಿಗೆ ಯು ಜಿ ಒ ವಿ ಕಡೆಯಿಂದ ಸರ್ವೆಗಳು ಬರುತ್ತದೆ. ಆ ಸರ್ವೆಯನ್ನು ಕಂಪ್ಲೀಟ್ ಮಾಡಿದ ನಂತರ ಆ ಸರ್ವೆಗೆ ನಿಗದಿತ ಪಾಯಿಂಟನ್ನು ಕೊಟ್ಟಿರುತ್ತಾರೆ. ಆ ಪಾಯಿಂಟ್ಸ್ಗಳು ನಿಮ್ಮ you government ಅಕೌಂಟಲ್ಲಿ ಆ್ಯಡ್ ಆಗಿ ಆ್ಯಡ್ ಆಗುತ್ತಾ ಹೋಗುತ್ತದೆ. ಹೀಗೆ ನೀವು ಇದರಲ್ಲಿ ಪಾಯಿಂಟ್ಸ್ ಗಳಿಸ. ಈ ಸರ್ವೆಯಲ್ಲಿ ಟೋಟಲ್ ಸರ್ವೆ ಪಾಯಿಂಟ್ಸ್ ಐದು ಸಾವಿರ ಆದ ಮೇಲೆ ನೀವು ರುಪೀಸ್ ಮೂರು ಸಾವಿರದ ಆರುನೂರು ರುಪೀಸ್ ಬೆಲೆಯ ಗಿಫ್ಟ್ ವೋಚರನ್ನು ಪಡೆಯಬಹುದು. ಈ ಗಿಫ್ಟ್ ವೋಚರ್ ಸಾಮಾನ್ಯವಾಗಿ ನಾಲ್ಕು ಬಗೆಯದ್ದಾಗಿರುತ್ತದೆ. ಒಂದು ಫ್ಲಿಪ್ಕಾರ್ಟ್ ವೋಚರ್, ಮತ್ತೊಂದು ಲೆವಿಸ್ ಗಿಫ್ಟ್ ಕಾರ್ಡ್, ಹಾಗೆ ಮೇಕ್ my trip ಇವರಿಂದ ಗಿಫ್ಟ್ ಕಾರ್ಡ್, ಇಲ್ಲ ಅಂತಂದರೆ.
ನೈಕಾದಿಂದ ನಿಮಗೆ ಗಿಫ್ಟ್ ಕಾರ್ಡ್ ಸಿಗುತ್ತದೆ. ಇವುಗಳಲ್ಲಿ ಯಾವುದಾದ್ರು ಒಂದನ್ನು ನಾವು ಚಾಯ್ಸ್ ಮಾಡ್ಬೋದು. ಈ ಸ್ಕ್ರೀನಲ್ಲಿ ನನ್ನ ಟೋಟಲ್ ಸರ್ವೆ ಪಾಯಿಂಟ್ ಐದು ಸಾವಿರ ಕಂಪ್ಲೀಟ್ ಆಗಿದೆ ಹಾಗೂ ನಾನು ಮೂರು ಸಾವಿರದ ಆರುನೂರು ಬೆಲೆಯ ಫ್ಲಿಪ್ಕಾರ್ಟ್ ವೋಚರಿಗೆ ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿದ ಮೇಲೆ ಈ ರೀತಿ confirmation email U G O V ಕಡೆಯಿಂದ ಬಂದಿದೆ. ಫ್ಲಿಪ್ಕಾರ್ಟ್ ವೋಚರ್ ರಿಡೀಮ್ ಮಾಡಲು redeem button Flipkart gift voucher ಕೆಳಗೆ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ನಂತರ ನಮ್ಮ register email I D highlight ಆಗುತ್ತೆ ಹಾಗೂ ನಾವು ನಮ್ಮ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮನ್ನು ಎಂಟ್ರಿ ಮಾಡಿ ಓಕೆ ಅಂತ ಕೊಟ್ಟರೆ ಕಂಗ್ರ್ಯಾಚುಲೇಷನ್ ಅಂತ ಬಂದು ಮೆಸೇಜ್ ಬಂದಿರುತ್ತದೆ. ಈಗ ನನ್ನ ಅಕೌಂಟಲ್ಲಿ ಟೋಟಲ್ ಮೂವತ್ತು ಪಾಯಿಂಟ್ ಇದೆ. ಟೋಟಲಾಗಿ ಮೊದಲು ಐದು ಸಾವಿರದ ಮೂವತ್ತು ಪಾಯಿಂಟ್ ಇತ್ತು. ನಾನು ಆಲ್ರೆಡಿ ಐದು ಸಾವಿರ ಪಾಯಿಂಟನ್ನು ರೆಡೀಮ್ ಮಾಡಿದ್ದೀನಿ. ಸೊ ಈಗ ನಮ್ಮ ಅಕೌಂಟಲ್ಲಿ ಟೋಟಲ್ ಮೂವತ್ತು ಪಾಯಿಂಟ್ ಇದೆ ಅಂತ ಅದು ಡಿಸ್ಪ್ಲೇ ಆಗ್ತಾ ಇದೆ. ಈ ವಿಡಿಯೋದಲ್ಲಿ you government ಕಡೆಯಿಂದ ಬಂದ ಸರ್ವೆಯನ್ನು ಹೇಗೆ ಮಾಡುವುದು ಅಂತ ಲೈವ್ ಆಗಿ ನೋಡೋಣ. ಈಗ ನನ್ನ ಇಮೇಲ್ I ಡಿಗೆ you government ಕಡೆಯಿಂದ ಸರ್ವೆ ಬಂದಿದೆ. ಸರ್ವೆಯನ್ನು ಕ್ಲಿಕ್ ಮಾಡಿದ ನಂತರ ಅದು ಮೊದಲು ನಿಮ್ಮ ಲ್ಯಾಂಗ್ವೇಜನ್ನು ಕೇಳುತ್ತೆ, ಅಂದರೆ ಯಾವ ಲ್ಯಾಂಗ್ವೇಜಲ್ಲಿ ನೀವು ಸರ್ವೆಯನ್ನು ಕಂಟಿನ್ಯೂ ಮಾಡ್ತೀರಾ ಅಂತ. ನಾನು ಇಲ್ಲಿ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ ಹಾಗೂ ನಿಮ್ಮ ಏಜನ್ನು ಸೆಲೆಕ್ಟ್ ಮಾಡಿ ಹಾಗೂ ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡಿ. ಇದನ್ನು ಇದೆಲ್ಲ ಕಂಪ್ಲೀಟ್ ಆದ ಮೇಲೆ ಅದು ಸಾಮಾನ್ಯವಾಗಿ ಸರ್ವೆ ರಿಲೇಟೆಡ್ ಕ್ವಶನನ್ನು ಕೇಳುತ್ತದೆ. ಇದರಲ್ಲಿ ವೆರಿ ಬೇಸಿಕ್ ಕ್ವಶನ್ ಇದೆ ಅಂತ ಹೇಳ್ಬೋದು ಹಾಗೂ ವೆರಿ ಈಸಿ ಮತ್ತು ವೆರಿ ಕಂಫರ್ಟೇಬಲ್ ಇದೆ. ನೀವು ಈಸಿಯಾಗಿ ಇದರಲ್ಲಿ ಪಾಯಿಂಟನ್ನು ಗಳಿಸ್ಬೋದು. ನೋಡಿ, ಈಗ ಇದು ಕೇಳ್ತಾ ಇದೆ, ಯಾವ ಸ್ಮಾರ್ಟ್ಫೋನ್ ನೀವು ಮೋಸ್ಟಾಗಿ ಯೂಸ್ ಮಾಡ್ತಾ ಇದ್ದೀರಾ ಇಂಟರ್ನೆಟ್ ಬ್ರೌಸ್ ಮಾಡಲಿಕ್ಕೆ. ಹಾಗೆ ಈ ಸ್ಕ್ರೀನಲ್ಲಿ ಇನ್ಸ್ಟಾಗ್ರಾಮ್, ವಾಟ್ಸಪ್, ಸ್ನ್ಯಾಪ್ಚಾಟ್ ಹಾಗೂ ಟೆಲಿಗ್ರಾಮ್ ಮುಂತಾದ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ ಬಗ್ಗೆ ಡೀಟೇಲ್ಸ್ ಆಗಿ ಕೇಳ್ತಾ ಇದೆ. ಅಂದರೆ ನೀವು ಹೇಗೆ ಯೂಸ್ ಮಾಡ್ತೀರಾ, ಎಷ್ಟು ದಿವಸ ಮುಂಚೆ ಯೂಸ್ ಮಾಡಿದ್ದೀರಾ, ನೀವು ಯೂಸ್ ಮಾಡ್ತಿಲ್ಲ ಅಂತಂದರೆ ನೆವರ್ ಯೂಸ್ ಅಂತ ಸೆಲೆಕ್ಟ್ ಮಾಡ್ಬೋದು. ಹಾಗೆ ಫೇಸ್ಬುಕ್ ಮೆಸೆಂಜರ್, ಇದನ್ನು ನೀವು ರೀಸೆಂಟಾಗಿ ಯಾವಾಗ ಯೂಸ್ ಮಾಡಿದ್ದೀರಾ ಅದ್ರ ಬಗ್ಗೆ ಕೇಳುತ್ತೆ. ಇದೆಲ್ಲ ನಿಮಗೆ ನಿಯರೆಸ್ಟ್ ಆನ್ಸರು ಕೊಡ್ಬೋದು. ನೀವು ಯೂಸ್ ಮಾಡಿಲ್ಲ ಅಂತಂದರೆ ನೆವರ್ ಯೂಸರ್ ಅಂತಲೂ ಕೊಡ್ಬೋದು. ಇದರಲ್ಲಿ ಸರ್ವೆ ಲೆಂತ್ ಬಂದುಬಿಟ್ಟು ನಿಮ್ಮ ಇದು ಮಿನಿಮಮ್ ಹದಿನೈದು ನಿಮಿಷ ಇರ್ಬೋದು, ಹಾಫ್ ಆನ್ ಅವರ್ ಇರ್ಬೋದು ಹಾಗೂ ಮ್ಯಾಕ್ಸಿಮಮ್ ಫಿಫ್ಟಿ ಮಿನಿಟ್ಸ್ ಇರ್ಬೋದು. ಸರ್ವೆ ತುಂಬ ಲೆಂತ್ ಇದ್ದ ಹಾಗೆ ನಿಮಗೆ ಹೆಚ್ಚು ಪಾಯಿಂಟ್ ಸಿಗುತ್ತೆ. ಸರ್ವೆ ಕಡಿಮೆ ಟೈಮ್ ಇದ್ದರೆ ಕಡಿಮೆ ಪಾಯಿಂಟ್ ಸಿಗುತ್ತೆ.
ಸರ್ವೆ ಕ್ವಶನ್ ಕರೆಕ್ಟಾಗಿ ಓದಿ, ಅಲ್ಲೇ ಯೂಸ್ವಲಿ ಆನ್ಸರ್ ಇರುತ್ತೆ. ನೀವು ಜಸ್ಟ್ ಏನು ಇಂಗ್ಲೀಷಲ್ಲಿ ಬರೀಬೇಕಂತ ಇಲ್ಲ, just option option button click ಮಾಡಿ, ಇಲ್ಲ ಅಂತಂದರೆ ಚೆಕ್ ಬಾಕ್ಸ್ ಇದ್ದರೆ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿ, ನೆಕ್ಸ್ಟ್ ಆ್ಯರೋ ಬಟನ್ ಕ್ಲಿಕ್ ಮಾಡ್ತಾ ಹೋದರೆ ಅದು ನೆಕ್ಸ್ಟ್ ಕ್ವಶನ್ನು ನಿಮಗೆ ಕೇಳುತ್ತದೆ ಹಾಗೂ ಆನ್ಸರ್ ಮಾಡ್ಬೋದು. ಹೀಗೆ ಈ ಸರ್ವೆಯನ್ನು ನೀವು ಅಟೆಂಡ್ ಮಾಡ್ಬೋದು. ಈ ಆ್ಯಪಲ್ಲಿ ನೀವು ರಿಜಿಸ್ಟರ್ ಆಗಬೇಕಿದ್ದರೆ ನಿಮಗೆ ಮಿನಿಮಮ್ ಏಯ್ಟೀನ್ ಇಯರ್ಸ್ ಆಗಿರಬೇಕು. ನೋಡಿ, ಈ ಕ್ವಶನ್ಸ್ ಎಲ್ಲ ವೆರಿ ಬೇಸಿಕ್ ಕ್ವಶನ್. ಇದು ನಿಮಗೆ ತುಂಬ ಈಸಿಯಾಗಿರ್ತದೆ ಹಾಗೂ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಕ್ವಶನ್ ಕರೆಕ್ಟಾಗಿ ನೋಡಿ, ಅದಕ್ಕೆ ಸಂಬಂಧಿಸಿದ ಆಪ್ಷನನ್ನು ಕ್ಲಿಕ್ ಮಾಡಿ. ಈಗ ನೋಡಿ, ಮತ್ತೊಂದು ಸರ್ವೆ ಎಕ್ಸಾಂಪಲ್. ಇದು ಯೂಟ್ಯೂಬು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ವಾಟ್ಸಪ್ ಬಗ್ಗೆ ರಿಲೇಟೆಡ್ ಕ್ವಶನನ್ನು ಕೇಳ್ತಾ ಇದೆ. ಇದು ವಾಟ್ಸಪ್, ಫೇಸ್ಬುಕ್ ಅದೆಲ್ಲ ಯಾವಾಗ ನೀವು ರೀಸೆಂಟಾಗಿ ಯೂಸ್ ಮಾಡಿದ್ದೀರಾ ಅದ್ರ ಬಗ್ಗೆ ಡೀಟೇಲ್ಸ್ ಇದೆ. ಹೀಗೆ ಡಿಫ್ರೆಂಟ್ ಅಪ್ಲಿಕೇಶನ್ ಆ್ಯಪ್ಗಳ ಬಗ್ಗೆ ಇಲ್ಲಿ ಹೆಚ್ಚಾಗಿ ಆನ್ಲೈನ್ ಸರ್ವೆಗಳು ಇರುತ್ತದೆ. ಇದನ್ನು ನೀವು ತುಂಬ ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಈ ಆ್ಯಪ್ ಯೂಸ್ ಮಾಡಲು ನಿಮ್ಮಲ್ಲಿ ಒಂದು ಜಿಮೇಲ್ ಅಕೌಂಟ್ ಇದ್ದರೆ ಸಾಕು, ಹಾಗೂ ಬೇಸಿಕ್ ಇಂಗ್ಲೀಷ್ ನಾಲೆಜ್ ಮತ್ತು ಇಂಟರ್ನೆಟ್ ಕನೆಕ್ಷನ್ ಇರುವ ಮೊಬೈಲ್. ಈಗಂತೂ ಎಲ್ಲರ ಹತ್ರ ಈ ಮೊಬೈಲ್ ಇದ್ದೇ ಇರುತ್ತದೆ. ಇದನ್ನು ಯೂಸ್ ಮಾಡಿ ಫ್ರೀ ಟೈಮಲ್ಲಿ ನಾವು ಇದನ್ನು ಅರ್ನ್ ಮಾಡ್ಬೋದು. ಇದು ನಂದು ಸೆಕೆಂಡ್ ಪೇಮೆಂಟ್ ಆಗಿದ್ದು, ಫಸ್ಟ್ ಪೇಮೆಂಟ್ ಇದಕ್ಕಿಂತ ಮೊದಲೇ ನಾನು ಆಲ್ರೆಡಿ ಫ್ಲಿಪ್ಕಾರ್ಟ್ ವೋಚರ್ ತಗೊಂಡಿದ್ದೆ. ಇದು ಸೆಕೆಂಡ್ ಫ್ಲಿಪ್ಕಾರ್ಟ್ ವೋಚರ್ಗೆ ಅಪ್ಲೈ ಮಾಡ್ತಾ ಇರೋದು. ಹಾಗೆ ಇದನ್ನು ಒಂದು ಒಳ್ಳೆಯ ಟ್ರಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು, ಯಾವುದೇ ಫೇಕ್ ಇಲ್ಲ ಅಂತ ನನ್ನ ಅನಿಸಿಕೆ. ಇದನ್ನು ನೀವು ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡಿ, ನೆಕ್ಸ್ಟ್ ಡಿಸೈಡ್ ಮಾಡಿ, ರಿಜಿಸ್ಟರ್ ಆಗಿ ಹಣ ಗಳಿಸಿ. ಈ ವಿಡಿಯೋದ ಬಗ್ಗೆ ಏನಾದ್ರು ನಿಮಗೆ ಡೌಟ್ ಇದ್ದರೆ ಹಾಗೂ ಸರ್ವೆ ಬಗ್ಗೆ ಏನಾದ್ರು ಸಂಶಯವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಕಮೆಂಟನ್ನು ನೋಡಿ ಆನ್ಸರನ್ನು ನೀಡುತ್ತೇನೆ. ಹಾಗೂ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.